Welcome to Yashu Jaggivlogs. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ಇದು ಡೈಲಿ ರೂಟೀನ್ ಆಗಿರುತ್ತೆ, ಡೈಲಿ ವ್ಲಾಗ್ ಆಗಿರುತ್ತೆ ಅಷ್ಟೇ. ಇನ್ನೇನು ವಿಶೇಷ ಅನ್ನೋ ಥರ ಏನೂ ವ್ಲಾಗ್ ಇಲ್ಲ. ಅಂದರೆ ತುಂಬ 3 ಮಂತ್ಸ್ ಆಯಿತು. 3 ಮಂತ್ಸಿಂದ ಯಾವುದೇ ಥರ ಏನೂ ಮಾಡೋಷ್ಟು ಪರಿಸ್ಥಿತಿಲಿಲ್ಲ. ಅದಕ್ಕೆ ವೀಡಿಯೋನೂ ಶೂಟ್ ಮಾಡ್ತಾಯಿಲ್ಲ ನಾನು, ಅಷ್ಟೇ ರೀಸನ್, ಇನ್ನೇನೂ ಇಲ್ಲ. ಏನು ಅಂತ ಹೇಳೋಕ್ಕೂ ಆಗಲ್ಲ, ನಮ್ಮನೆ ಪರಿಸ್ಥಿತಿ ನನಗಷ್ಟೇ ಗೊತ್ತಿರುತ್ತೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಮೊನ್ನೆ ಇಡ್ಲಿ ರುಬ್ಬಿದ್ದೆ, ಅಂದರೆ ಸೋಮವಾರ ಇಡ್ಲಿ ಗುನ್ನಿ ಹಾಕಿದ್ದೆ. ಅದನ್ನೆಲ್ಲ ಆಡಿಸಿ ಮಂಗಳವಾರ ಇಡ್ಲಿ ಮಾಡಿದೆ. ಫೈನಲಿ ಇಡ್ಲಿ ಎಲ್ಲ ಹಿಟ್ಟು ರುಬ್ಬಿಟ್ಟು ಅದನ್ನೇ ಸಿಂಪಲಾಗಿ ಮಾಡಿಕೊಂಡು, ಇನ್ನು ಜಾಸ್ತಿ ಮಾಡೋಕ್ಕೂ ಆಗಲ್ಲ, ವೆದರೆಲ್ಲ ಇದಾಗಿರೋ ಕಾರಣ ಇಡ್ಲಿನೇ ಸಾಫ್ಟು ಡೈಜೆಷನ್ ಫುಡ್ ಅಂತ ಹೇಳ್ಬೋದು ಈಗ ನನಗೆ. ಅದಕ್ಕೋಸ್ಕರ ಇಡ್ಲಿ ಮೂರು ಮೂರು ದಿನಕ್ಕೂ ಇಡ್ಲಿ ಮಾಡೋ ಥರ ಆಗಿದೆ ಅಷ್ಟೇ. ಈ ಗಣೇಶ ಹಬ್ಬದಲ್ಲೂ ಮಾಡಿ, ಆದರೆ ಅದಾದೊಂದು ವಾರಕ್ಕೂ ಮಾಡಿದ್ದೆ, ಈಗ ಮೂರನೇ ಸಲ ಮಾಡ್ತಾಯಿದ್ದೀನಿ ಆಗಲೇ. ಸೊ ಇವಾಗ ಏನಪ್ಪ ಅಂತ ಅಂದರೆ, ಇದು ಇವತ್ತಿನ ವ್ಲಾಗ್ ಅಂತ ಅಂದರೆ ಇವತ್ತು ಬುಧವಾರ, ಬುಧವಾರಿನ ವ್ಲಾಗ್ ಇದು. ಮಂಗಳವಾರ ಬುಧವಾರ ಕಂಟಿನ್ಯೂಷನ್ ವ್ಲಾಗ್ ಅಷ್ಟೇ. ಬೆಳಿಗ್ಗೆ ಟಿಫನ್ ಅಷ್ಟೇ ಮಾಡಿದ್ದು. ಟಿಫನ್ ಏನು ಮಾಡಿದೆ ಅಂತಂದರೆ ಚಿತ್ರಾನ್ನ ಮಾಡಿದೆ, ಅದಕ್ಕೋಸ್ಕರ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಿಮಗೆ ನಿಮ್ಮ ಸುತ್ತಮುತ್ತ ಇರೋರಿಗೆ ಒಳ್ಳೇದು ಮಾಡೋಕ್ಕಾದ್ರೆ ಮಾಡಿ, ಇಲ್ಲ ಅಂತಂದರೆ ಯಾರಿಗೂ ಸಹ ಕೆಟ್ಟದ್ದು ಅನ್ನೋದು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಪರಿಸ್ಥಿತಿ ಯಾವಾಗ ಯಾರಿಗೆ ಹೆಂಗಾಗುತ್ತೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಮಾತು ಹೇಳಬೇಕು ಅನ್ನಿಸ್ತು, ಹೇಳಿದೆ ಅಷ್ಟೇ. ಸೊ ಚೆನ್ನಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಮಾಡಿಕೊಂಡು ಚಿತ್ರಾನ್ನ ಮಾಡ್ಕೊತಾ ಇರೋದು. ಬೆಳಗ್ಗೆ ಇದು 8:30 ಏನೋ ಆಗಿತ್ತು ಟೈಮು, ಆವಾಗ ಮಾಡ್ಕೋತಾಯಿದ್ದೆ. ಕ್ವಿಕ್ಕಾಗಿ ರೆಡಿ ಮಾಡಿಬಿಟ್ಟು ಸ್ವಲ್ಪ ಆಚೆ ಕೆಲಸ ಇತ್ತು, ಹೋಗ್ಬೇಕಾಗಿತ್ತು. ಅಲ್ಲೂ ಏನಾದ್ರು ಶೂಟ್ ಮಾಡಿದರೆ ಖಂಡಿತ ತೋರಿಸ್ತಿದ್ದೆ. ಇನ್ನು ಎಷ್ಟಾಗುತ್ತೋ ಅಷ್ಟು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾಳೆಗೂ ವೀಡಿಯೋ ಅಪ್ಲೋಡ್ ಆಗುತ್ತೆ. ನಾಳೆ ಇನ್ನೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅದು ಸ್ವಲ್ಪ ಏನಾದರೂ ಸ್ಪೆಷಲ್ ವೀಡಿಯೋನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸೀರೆ ಎಲ್ಲ ತೊಗೊಂಡಿದ್ದೆ, ಅದೆಲ್ಲ ಇದೆ. ಅದನ್ನು ಒಂದು ವ್ಲಾಗ್ ಮಾಡಿ ಹೀಗೆ ಶಾರ್ಟ್ ವೀಡಿಯೋ ಥರ ಒಂದು 3 ಮಿನಿಟ್ 2 ಮಿನಿಟ್ ಈ ಥರ ಅಪ್ಲೋಡ್ ಮಾಡ್ತೀನಿ. ವ್ಯಕ್ತಿತ್ವ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಅದನ್ನು ನಾವು ಹೇಗೆ ಉಳಿಸ್ಕೋತೀವೋ ಅದೇ ಥರ ಕೊನೆ ತನಕ ಇರುತ್ತೆ. ಈ ಮಾತು ಮಾತ್ರ ಹೇಳಬಲ್ಲೆ ನಾನು ಅಷ್ಟೇ. ಮೋಸ ವಂಚನೆ ಅದೆಲ್ಲ ಎಷ್ಟು ದಿನವೂ ಬರಲ್ಲ.
ತುಂಬ ಸಫರ್ ಆಗಿದ್ದೀನಿ ಈ 2.5 ತಿಂಗಳು 3 ತಿಂಗಳು ಏನಿದೆ ಇದು ತುಂಬ ನೋವು ಕೊಟ್ಟಿದೆ. ನಿಜಕ್ಕೂ ಏನಾಯಿತು ಅಂತ ಅಂದು ಅದು ಹೇಳೋಕ್ಕೂ ಅಸಾಧ್ಯ. ಆ ಪರಿಸ್ಥಿತಿಲಿ ನಾನು ಅಷ್ಟೇ ಆ ನೋವನ್ನ ತಿಂತಾ ಇರೋದು, ನಮ್ಮ ಮನೆಯವರಷ್ಟೇ ನೋವು ಅನುಭವಿಸ್ತಾ ಇರೋದು. ಸೊ ಏನೋ ಆರೋಗ್ಯ ಒಂದು ಆಲ್ಮೋಸ್ಟ್ ಒಂದು ಕಂಟ್ರೋಲಿಗೆ ತೊಗೊಬಂದಿದ್ದೀವಿ ಅನ್ನೋದು ಅಷ್ಟೇ ಹೇಳ್ಬೋದು. ಸೊ ರೆಗ್ಯುಲರಾಗಿ ಯೋಗ ಕ್ಲಾಸ್ನ ಅಟೆಂಡ್ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಮುಂದೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸ್ನ. ಆದರೆ ನಾನು ಆನ್ಲೈನ್ ಕ್ಲಾಸ್ ತೊಗೊಂಡಿರೋದಷ್ಟೇ. ವೆಯ್ಟ್ ಲಾಸ್ಗೆ ಅಂತಲೇ ಆಗ್ಬೋದು. ಇನ್ನು ಎಷ್ಟು ಮಾತಾಡ್ತಾರೆ ಅನ್ನೋದು ನನಗಷ್ಟೇ ಗೊತ್ತಿದೆ. ಅದು ಏನಕ್ಕೆ ಅನ್ನೋ ರೀಸನ್ ಯಾರಿಗೂ ಗೊತ್ತಿಲ್ಲ. ಸೊ ಯಾರನ್ನೂ ಹೀಯಾಳಿಸಿ ಮಾತಾಡಬೇಡಿ ಅಂತ ಹೇಳ್ತೀನಿ. ಅಂದರೆ ಇವಾಗ ಇನ್ನು 4-5 ಡೇಸ್ ಆಗಿದೆ ಅಷ್ಟೇ ನಾನು ಕ್ಲಾಸ್ ತೊಗೊಂಡು. ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಖಂಡಿತ ಯಾರ ಜೊತೆ ಜಾಯ್ನ್ ಆಗಿದ್ದೆ ಏನು ಅಂತ ಅದನ್ನು ಮುಂದಿನ ವ್ಲಾಗ್ಗಳಲ್ಲಿ ಖಂಡಿತ ಹೇಳ್ತೀನಿ. ಇದೊಂದು ಶಾರ್ಟ್ ವೀಡಿಯೋ ಜೊತೆಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ಯಾವುದರಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಅದನ್ನು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಮನಸ್ಸಿನ ಜೊತೆಗೆ ನೀವು ಕೇಳಿಸ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಾತುಗಳು ಸ್ವಲ್ಪ ಸ್ಲೋ ಆಗಿರ್ಬೋದು, ಅದಕ್ಕೆ ಕಾರಣ ಹೆಲ್ತ್ ಇಶ್ಯೂ ಅಷ್ಟೇ. ತುಂಬ ಕೋಲ್ಡ್ ಆಗಿದೆ. ಸೊ ತುಂಬ ವೆದರ್ ಸರಿಗಿಲ್ಲ. ನನಗಂತೂ ವೆದರ್ ಸರಿಗಿಲ್ದಿರಾಗ ಹಿಂಗೆ ಆಗೋದು ಸರ್ವೇ ಸಾಮಾನ್ಯ. So thank you for watching. ವೀಡಿಯೋನ ಹೀಗೆ ವಾಚ್ ಮಾಡಿ ಮುಂದಿನ ಅಪ್ಡೇಟ್ಗೆ.